Hi, welcome to Isma Media. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ನಿನ್ನ ಜೀವನದಲ್ಲಿ ಅನೇಕರಿಗೆ ನೀನು ಸಹಾಯ ಮಾಡಿ, ಅನೇಕರಿಗೆ ನೀನು ಮೇಣದ ಬತ್ತಿಯ ಹಾಗೆ ಉಪಯೋಗಿಸಲ್ಪಟ್ಟು ನೀನು ಎಲ್ಲರಿಂದ ಕೈಬಿಡಲ್ಪಟ್ಟಿದ್ದೀಯೋ? ಗಂಧವು ಹೇಗೆ ಎಲ್ಲರಿಗೂ ಸುವಾಸನೆಯನ್ನು ಕೊಟ್ಟು ತಾನು ಕರಗುತ್ತದೋ ಹಾಗೆಯೇ ನಿನ್ನ ಜೀವಿತವನ್ನು ಇತರರಿಗೆ ಸುಗಂಧ ದ್ರವ್ಯವಾಗಿ ಅರ್ಪಿಸಿ ಎಲ್ಲರಿಂದ ಕೈಬಿಡಲ್ಪಟ್ಟಿದ್ದೀಯೋ? ಮೇಣದ ಬತ್ತಿ ತಾನು ಕರಗುತ್ತಾ ಇತರರಿಗೆ ಬೆಳಕನ್ನು ಕೊಡುವ ಹಾಗೆ ಕೊಟ್ಟು ನೀನು ಎಲ್ಲರಿಂದ ಕೈಬಿಡಲ್ಪಟ್ಟಿದ್ದೀಯೋ? ಪ್ರಿಯ ದೇವ ಮಗುವೆ, ಇಂದು ನೀನು ಒಂದು ವೇಳೆ ಎಲ್ಲರಿಂದ ಕೈಬಿಡಲ್ಪಟ್ಟಂಥ ಸ್ಥಿತಿಯಲ್ಲಿ ಇರುವುದಾದರೆ ಇಂದು ಕರ್ತನು ನಿನ್ನ ಜೀವಿತಕ್ಕಾಗಿ ಏನು ಹೇಳಲಿಕ್ಕಿದ್ದಾನೆ, ಜಾಗ್ರತೆ ಕೇಳಿಸ್ಕೊ. ನಿನ್ನ ಸ್ವಂತದವರು ನಿನ್ನನ್ನು ತೊರೆದು ಬಿಟ್ಟರೋ, ಎಲ್ಲ ಮಾಂಸದ ಕೈಗಳು ನಿನ್ನ ಕೈ ಬಿಟ್ಟಿದ್ದಾವೋ, ಹಾಗಾದರೆ ದೇವರು ನಿನ್ನ ಜೀವನದಲ್ಲಿ ಏನು ಮಾಡಲಿಕ್ಕಿದ್ದಾನೆ ಇಂದು ನಾವು ಧ್ಯಾನ ಮಾಡಿಕೊಳ್ಳಿಕ್ಕಿದ್ದೇವೆ. ನಮ್ಮ ಬೈಬಲನ್ನ ಆದಿಕಾಂಡ ಪುಸ್ತಕ 16ನೇ ಅಧ್ಯಾಯಕ್ಕೆ ನಾವು ತಿರುಗಿಸೋಣ್ರಿ. ಆದಿಕಾಂಡ ಪುಸ್ತಕ 16ನೇ ಅಧ್ಯಾಯದಲ್ಲಿ ಅಬ್ರಹಾಮನು, ಸಾರಳು ಮತ್ತು ಹಾಗರ್ ಮತ್ತು ದೇವದೂತ ಮತ್ತು ಇಸ್ಮಾಯಿಲನ ಕುರಿತ ಅಂತ 5 ವಿಷಯಗಳು ಅಲ್ಲಿ ಬರೆಯಲ್ಪಟ್ಟದೆ. ಆದಿಕಾಂಡ 16ನೇ ಅಧ್ಯಾಯದಲ್ಲಿ ಬಹು ಪ್ರಾಮುಖ್ಯವಾದ ವಿಷಯ ಯಾವುದಪ್ಪ ಅಂದರೆ ಅದು ಹಾಗರಳ ಕುರಿತಾಗಿ ಆಗಿರ್ತದೆ. ಹಾಗಾಗಿ ಇಂದು ನಾವು ಹಾಗರಳ ಕುರಿತಾಗಿ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಇಂದು ಕರ್ತನು ನಿನಗೇನೋ ಮಾತಾಡ್ಲಿಕ್ಕಿದ್ದಾನೆ, ಬಹಳ ಜಾಗ್ರತೆ ಕೇಳಿಸ್ಕೋ. ಪ್ರಿಯ ದೇವ ಮಗುವೆ, ಈ ಹಾಗರಳು ಯಾರು ಎಂಬುದಾಗಿ ನೋಡುವಾಗ ಈ ಹಾಗರಳು ಸಾರಳ ದಾಸಿಯಾಗಿದ್ದಾಳೆ. ಈ ಸಾರಳಿಗೆ ಹೇಗೆ ದಾಸಿ ಆದಳು ಎಂಬುದಾಗಿ ನಾವು ನೋಡುವಾಗ ಆದಿಕಾಂಡ ಪುಸ್ತಕ 12ನೇ ಅಧ್ಯಾಯದ 16ನೇ ವಚನಕ್ಕೆ ಹೋಗುವಾಗ ಅಲ್ಲಿ ಸಾರಳ ನಿಮಿತ್ತವಾಗಿ ಐಗುಪ್ತದ ಅರಸನಾದಂಥ ಫರೋಹನು ಅಬ್ರಹಾಮನಿಗೆ ದಾಸ ದಾಸಿಯರನ್ನ ಕೊಡೋದನ್ನು ನಾವು ನೋಡ್ತೇವೆ. ಆ ಐಗುಪ್ತದ ಅರಸನ ಅಂತ ಫರೋಹನು ಕೊಟ್ಟಂತ ದಾಸಿಯರಲ್ಲಿ ಒಬ್ಬಳು ಯಾರಾಗಿದ್ರಂದ್ರೆ ಈ ಹಾಗರಳಾಗಿದ್ಲು. ಜಾಗ್ರತೆ ಕೇಳಿಸ್ಕೊಳ್ರಿ, ಈ ಹಾಗರಳು ಒಬ್ಬ ದಾಸಿ ಆಗಿದ್ಲು. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ಈ ಹಾಗರಳು ಒಬ್ಬ ದಾಸಿ ಆಗಿದ್ಲು. ಈ ಹಾಗರಳನ್ನ ಸಾರಳು ಅಬ್ರಹಾಮನಿಗೆ ಹೆಂಡತಿಯಾಗಿ ಕೊಡ್ತಾಳೆ. ಅಬ್ರಹಾಮನ ನಂಬಿಕೆಯನ್ನ ಕದಲಿಸುವಂತ ವಿಧದಲ್ಲಿ ದೇವರ ವಾಗ್ದಾನಗಳನ್ನ ಕಾಯುವುದನ್ನು ಮರೆತು ಸಾರಳು ಈ ತಪ್ಪಾದಂಥ ನಿರ್ಣಯವನ್ನ ತೆಗೆದುಕೊಂಡು ಬಿಡ್ತಾಳೆ.
ಅದರ ನಂತರದಲ್ಲಿ ಯಜಮಾನನಾದಂಥ ಅಬ್ರಹಾಮನೊಟ್ಟಿಗೆ ಆಕೆ ಪತ್ನಿ ಆಗೋದನ್ನ ನಾವು ನೋಡ್ತೇವೆ. ಪ್ರಿಯ ದೇವ ಮಗುವೆ, ಆ ನಂತರದಲ್ಲಿ ಆಕೆ ಗರ್ಭಿಣಿ ಆಗ್ತಾಳೆ. ಗರ್ಭಿಣಿ ಆದ್ಮೇಲೆ ಆಕೆ ಸಾರಳನ್ನ ತಾತ್ಸಾರ ಮಾಡ್ತಾಳೆ. ತಾತ್ಸಾರ ಅಂದ್ರೆ ಏನು? ತಾತ್ಸಾರ ಅಂದ್ರೆ ಯಾವುದೋ ಒಂದು ವಿಷಯವನ್ನು ಅಲಸ್ಯ ಮಾಡೋದು ಅಥವಾ ಅಲಕ್ಷ್ಯ ಮಾಡೋದು ಎಂಬುದಾಗಿ ಅದರ ಅರ್ಥ. ಈಗ ಹಾಗರಳು ಗರ್ಭಿಣಿ ಆಗೋದಕ್ಕಿಂತ ಮೊದಲೇನಾಗಿದ್ಲು? ಅಬ್ರಹಾಮನಿಗೆ ಹೆಂಡತಿ ಆಗಿದ್ಲು. ಹೆಂಡತಿ ಆಗೋದಕ್ಕಿಂತ ಮೊದಲೇನಾಗಿದ್ಲು? ಆಕೆ ಒಬ್ಬ ದಾಸಿ ಆಗಿದ್ಲು. ನೋಡ್ರಿ, ಕೇಳಿಸ್ಕೊಳ್ರಿ, ದಾಸಿ ಆಗುವಾಗ ಖಂಡಿತವಾಗಿಯೂ ಆಕೆ ಯಜಮಾನಿ ಏನೆಲ್ಲ ಹೇಳ್ತಾಳೋ ಅದೆಲ್ಲ ಕೇಳಬೇಕು. ಈಗ ಆಕೆ ಅಬ್ರಹಾಮನ ಹೆಂಡತಿ ಆಗಿದ್ದಾಳೆ, ಅಬ್ರಹಾಮನಿಂದ ಗರ್ಭಧರಿಸಿದ್ದಾಳೆ. ಗರ್ಭ ಧರಿಸಿದ ತರುವಾಯ ಆಕೆ ಏನ್ ಮಾಡ್ತಾಳೆ ಅಂದ್ರೆ ತನ್ನ ಯಜಮಾನಿ ಹೇಳುವಂತ ಮಾತುಗಳನ್ನ ಕೇಳೋದಿಲ್ಲ, ತಾತ್ಸಾರ ಮಾಡ್ತಾಳೆ. ಅಂದ್ರೆ ಆಕೆ ದಾಸಿ ಆಗಿದ್ದಾಗ ಯಜಮಾನಿ ಏನ್ ಹೇಳ್ತಾಳೋ ಅದನ್ನು ಕೇಳಲೇಬೇಕು, ಯಾಕಂದ್ರೆ ಅದು ನಿಯಮ. ಈಗ ಆಕೆ ಅಬ್ರಹಾಮನ ಹೆಂಡತಿ ಆಗಿದ್ದಾಳೆ, ಅಬ್ರಹಾಮನಿಂದ ಆಕೆ ಗರ್ಭ ಧರಿಸಿದ್ದಾಳೆ. ಈಗ ಆ ಮಾತನ್ನ ಕೇಳದೆ ಆಕೆ ತಾತ್ಸಾರ ಮಾಡಿದಾಗ ಸಾರಳು ಬಂದು ಅಬ್ರಹಾಮನ ಮುಂದೆ ಫಿರ್ಯಾದಿನ ಮಾಡಿ ಆಕೆಯನ್ನ ಹೊರಗಾಕೋದನ್ನ ನಾವು ನೋಡ್ತೇವೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಈಗ ನನ್ನೊಂದು ಪ್ರಶ್ನೆ ಇದೆ ಅಲ್ಲಿ, ಹಾಗರಳು ಮಾಡಿದ ತಪ್ಪೇನು? ಹಾಗರಳು ದಾಸಿಯಾಗಿದ್ದಾಗ ಸಾರಳ ಮಾತನ್ನ ಖಂಡಿತವಾಗ್ಲೂ ಕೇಳಿರ್ಬೇಕಾಗಿತ್ತು. ಈಗ ಆಕೆ ಅಬ್ರಹಾಮನ ಹೆಂಡತಿಯಾಗಿದ್ದಾಳೆ, ಅಬ್ರಹಾಮನಿಂದ ಗರ್ಭಧರಿಸಿದ್ದಾಳೆ. ಗರ್ಭಧರಿಸಿದ ಮೇಲೆ ಸ್ವಲ್ಪ ವಿಷಯಗಳಲ್ಲಿ ಆಕೆ ಆಲಸ್ಯ ಮಾಡಿರ್ಬೋದು, ಆದ್ರೆ ಆಕೆಯನ್ನ ಮನೆಯಿಂದ ಬಾಧಿಸಿ ಓಡಿಸಲಾಗ್ತದೆ. ಈಗ ನಾವು ಈ ಹಾಗರಳ ಕುರಿತಾಗಿ ಸ್ವಲ್ಪ ನಾವು ಆಲೋಚನೆ ಮಾಡಿಕೊಳ್ಳೋಣ್ರಿ. ಈ ಹಾಗರಳು ಯಾರು ಎಂಬುದಾಗಿ ನೋಡುವಾಗ ಐಗುಪ್ತದವಳು ಎಂಬುದಾಗಿ ಹೇಳಲ್ಪಡ್ತದೆ. ನಿಜವಾಗ್ಲೂ ನಮಗೆ ಗೊತ್ತಿಲ್ಲ ಆಕೆ ಐಗುಪ್ತದವಳು ಹೌದೋ ಅಲ್ವೋ ಅಂತೇಳಿ, ಆದ್ರೆ ಅಲ್ಲಿ ನಮಗೆ ಹೇಳ್ತದೆ ಐಗುಪ್ತದವಳು ಎಂಬುದಾಗಿ ಬರೆಯಲ್ಪಟ್ಟಿದೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಈ ಹಾಗರಳನ್ನ ಯಾರು ತಕೊಂಡ್ ಬಂದು ದಾಸಿಯನ್ನಾಗಿ ಮಾಡಿದ್ರು ಗೊತ್ತಿಲ್ಲ. ಒಂದು ವೇಳೆ ಆಕೆಯ ತಂದೆ ತಾಯಿಗಳೇ ಆಕೆಯನ್ನ ಮಾರಿರ್ಬೋದು, ಇಲ್ಲದೆ ಹೋದ್ರೆ ಆಕೆಯನ್ನ ಕದ್ದು ಆಕೆಯನ್ನ ಮಾರಿರ್ಬೋದು. ಈಗ ಅಲ್ಲಿ ಹೆತ್ತ ಕೈಗಳು ಸಹ ಆಕೆಯನ್ನ ಕೈ ಬಿಟ್ಬಿಟ್ವು. ಅಲ್ಲಿಂದ ಆಕೆ ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ ಐಗುಪ್ತದ ಅರಸನಾದಂಥ ಫರೋಹನ ಮನೆಗೆ ಬರ್ತಾಳೆ. ಅಲ್ಲಿ ಸಹ ತನ್ನ ಜೀವಿತವನ್ನ ಕಂಪ್ಲೀಟ್ ಆಗಿ ಅರ್ಪಿಸಿ ಅಲ್ಲಿ ಒಬ್ಬ ದಾಸಿಯ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾಗ ಅಲ್ಲಿ ಸಹ ಏನ್ ಮಾಡ್ತಾಳೆ, ಫರೋಹನಿಂದ ಕೈ ಬಿಡಲ್ಪಟ್ಟು ಆಕೆ ಅಬ್ರಹಾಮನಿಗೆ ಕೊಡಲ್ಪಡ್ತಾಳೆ. ಅಬ್ರಹಾಮನಿಗೆ ಕೊಡಲ್ಪಟ್ಟ ತರುವಾಯ ಆದಿಕಾಂಡ ಪುಸ್ತಕ 16ನೇ ಅಧ್ಯಾಯದಲ್ಲಿ ಹಾಗರಳು ಸಾರಳ ದಾಸಿಯಾಗಿದ್ದುಕೊಂಡು ಅಲ್ಲಿ ಸಹ ತನ್ನ ಜೀವಿತವನ್ನು ಅರ್ಪಿಸಿ ಕೆಲಸ ಮಾಡ್ತಿದ್ದಾಗ ಸಾರಳು ಹೇಳ್ತಾಳೆ, ಈಗ ನನ್ನ ಯಜಮಾನನಿಗೆ ನೀನು ಹೆಂಡತಿ ಆಗ್ಬೇಕೆಂಬುದಾಗಿ. ಅದನ್ನೂ ಸಹ ಆಕೆ ಮಾಡ್ತಾಳೆ, ಗರ್ಭ ಧರಿಸ್ತಾಳೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಆಕೆ ಮಾಡಿದ ಅಂದ್ರೆ ಆಕೆ ಯಾರಿಗೆಲ್ಲ ಕೆಲಸ ಮಾಡಿದ್ಲು, ಆಕೆ ಯಾರಿಗೆಲ್ಲ ಜೀವಿಸಿದ್ಲು, ಎಲ್ಲರ ಕೈಗಳು ಆಕೆಯನ್ನ ಬಿಟ್ಟು ಬಿಟ್ಟವು.
ಸ್ವತಃ ಅಬ್ರಹಾಮನು ಸಹ ಹಾಗರಳನ್ನ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಅನುಮತಿಯನ್ನ ಸಾರಳಿಗೆ ಕೊಡ್ತಾನೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಹೆತ್ತ ತಂದೆ ತಾಯಿಗಳ ಕೈಗಳು ಆಕೆಯನ್ನ ಬಿಟ್ಟು ಹೊರಟು ಹೋದವು. ಫರೋಹನ ಮನೆಯಲ್ಲಿ ಆಕೆ ಕೆಲಸ ಮಾಡ್ತಾ ಇದ್ಲು, ಫರೋಹನ ಕೈಗಳು ಆಕೆಯನ್ನ ಬಿಟ್ಟು ಬಿಟ್ವು. ಈಗ ಸಾರಳಿಗೆ ದಾಸಿ ಆಗಿದ್ಲು, ಸಾರಳ ಕೈಗಳೂ ಆಕೆಯನ್ನ ಬಿಟ್ಟು ಬಿಟ್ವು. ಅಬ್ರಹಾಮನಿಗೆ ಹೆಂಡತಿ ಆದ್ಲು, ಅಬ್ರಹಾಮನ ಕೈಗಳು ಸಹ ಆಕೆಯನ್ನ ಬಿಟ್ಟು ಬಿಟ್ಟವು. ಪ್ರಿಯ ದೇವ ಮಗುವೇ, ಎಲ್ಲರ ಕೈಗಳು ನಿನ್ನನ್ನ ಬಿಟ್ಟು ಬಿಟ್ಟಿದ್ದಾವೋ? ಎಲ್ಲ ಕೈಗಳು ಹಾಗರಳನ್ನ ಬಿಟ್ಟು ಬಿಟ್ಟಿದ್ದವು. ಎಲ್ಲ ಕೈಗಳು ಹಾಗರಳನ್ನ ಬಿಟ್ಟು ಹೊರಟು ಹೋಗ್ಬಿಟ್ಟಿದ್ವು. ಹಾಗರಳು ಅಡವಿಯಲ್ಲಿ ಏಕಾಂತವಾಗಿ ನಿಂತ್ಕೊಂಡಿದ್ಲು. ಗರ್ಭದಲ್ಲಿ ಮಗು, ಆಕೆ ಒಂಟಿಯಾಗಿ ಕಾಡಲ್ಲಿ ಅಡವಿಯಲ್ಲಿ ನಿಂತ್ಕೊಂಡಿದ್ಲು. ಪ್ರಿಯ ದೇವ ಮಗುವೇ, ನೀನು ಒಂದು ವೇಳೆ ಇತರರಿಗಾಗಿ ಜೀವಿಸಿ, ಇತರರಿಗಾಗಿ ಉಪಕಾರ ಮಾಡಿ, ಇತರರಿಗಾಗಿ ಎಲ್ಲವನ್ನು ಮಾಡಿ ಮಾಂಸದ ಕೈಗಳು ನಿನ್ನನ್ನು ಬಿಟ್ಟು ಬಿಟ್ಟವೋ? ಹಾಗಾದ್ರೆ ಮಾನವನ ಮಾಂಸದ ಕೈಗಳು ನಿನ್ನನ್ನು ಬಿಟ್ಟಿದ್ದಾದ್ರೆ ದೇವರ ಮಹಿಮೆಯ ಕೈಗಳು ಹಾಗೆ ನಿನ್ನನ್ನು ಬಿಟ್ಟು ಬಿಡ್ತದೋ? ಮನುಷ್ಯ ಒಂದು ವೇಳೆ ನಿನಗೆ ಸಹಾಯ ಮಾಡುವುದನ್ನು ಮರೆತು ಬಿಟ್ರೆ ದೇವರು ನಿನ್ನನ್ನು ಮರೆತು ಬಿಡ್ತಾನಂತ ಅಂದ್ಕೊಳ್ತೀಯೋ? ಮನುಷ್ಯ ಒಂದು ವೇಳೆ ನಿನ್ನ ನೋಡೋದನ್ನ ಮರೆತು ಬಿಟ್ಟ ಅಂದ್ರೆ ದೇವರು ನಿನ್ನ ನೋಡೋದನ್ನ ಮರೆತು ಬಿಡ್ತಾನಂತ ಅಂದ್ಕೊಂಡಿದ್ಯೋ? ಮನುಷ್ಯನು ನಿನ್ನ ಉಪಕಾರಗಳನ್ನ ಮರೆತು ಹೋದ ಅಂದ್ರೆ ದೇವರು ನೀನು ಆತನಿಗಾಗಿ ಜೀವಿಸಿದ್ದನ್ನ ಮರೆತು ಬಿಟ್ಟಿದ್ದಾನಂತ ತಿಳ್ಕೊಂಡಿದ್ಯೋ? ಇಲ್ಲವೇ ಇಲ್ಲ ಪ್ರಿಯ ದೇವ ಮಗುವೇ. ಹಾಗರಳು ತನ್ನ ಜೀವಿತವನ್ನ ಇತರರಿಗಾಗಿ ಮುಡುಪಿಟ್ಟು ತನ್ನ ಸ್ವಂತಕ್ಕಾಗಿ ಏನೂ ಮಾಡಿಕೊಳ್ಳದೆ ಇತರರಿಗಾಗಿ ತಾನು ಉಪಯೋಗಿಸಲ್ಪಟ್ಟು ಹೊರಹಾಕಲ್ಪಟ್ಟಾಗ ಎಲ್ಲರೂ ಕೈ ಬಿಟ್ರು. ಆದ್ರೆ ಕರ್ತನು ಆಕೆಯನ್ನ ಕೈ ಹಿಡಿದ್ನು. ದೇವರು ಆಕೆಯನ್ನ ಕೈ ಹಿಡಿದ್ನು. ಮಹಿಮೆಯ ಕೈ ಆಕೆಯ ಸಹಾಯಕ್ಕೆ ಬಂತು. ಪ್ರಿಯ ದೇವ ಮಗುವೆ, ಮಾಂಸದ ಕೈಗಳು ಆಕೆಯನ್ನ ಬಿಟ್ಟಾಗ ಮಹಿಮೆಯ ಕೈ ಆಕೆಯ ಸಹಾಯಕ್ಕೆ ಬಂತು. ಪ್ರಿಯ ದೇವ ಮಗುವೆ, ಒಂದು ವೇಳೆ ನಿನಗೆ ಇಂದು ಎಲ್ಲ ಕೈಗಳು ಬಿಟ್ಟರು ಸಹ ದೇವರ ಹಸ್ತ ನಿನಗೆ ಬರುವಂತದ್ದಾಗಿದೆ. ದೇವರು ಆಕೆಗೆ ದರ್ಶನ ಕೊಟ್ಟು ಹೀಗೆ ಹೇಳ್ತಾರೆ, ನಿನ್ನ ಗರ್ಭದಲ್ಲಿ ಒಂದು ಮಗು ಇದೆ, ಆ ಮಗು ಗಂಡ್ಮಗು ಆಗಿರ್ತದೆ, ಆ ಮಗುವಿಗೆ ನೀನು ಇಸ್ಮಾಯೇಲ್ ಅಂತ ಹೆಸರಿಡ್ಬೇಕು. ಇಸ್ಮಾಯೇಲ್ ಅಂದ್ರೆ ಏನು? ಜಾಗ್ರತೆ ಕೇಳಿಸ್ಕೊಳ್ರಿ. ಇಸ್ಮಾಯೇಲ್ ಅನ್ನುವಂಥ ಹೆಸರು ಮೂರು ಪದಗಳಿಂದ ಸೇರಲ್ಪಟ್ಟಿದೆ. ಈ ಸ್ಮಾ ಏಲ್ ಅನ್ನುವಂಥ ಮೂರು ಪದಗಳು. ಈ ಅಂದ್ರೆ ಆತನು, ಸ್ಮಾ ಅಂದ್ರೆ ಕೇಳುವನು, ಏಲ್ ಅಂದ್ರೆ ಶಕ್ತನಾದ ಒಬ್ಬಾತನು ಅಥವಾ ಸರ್ವ ಶಕ್ತನೆಂಬುದಾಗಿ. ಈಗ ಇಸ್ಮಾಯೇಲ್ ಅಂತ ಹೇಳಿ ಹೆಸರಿಡ್ಲಿಕ್ಕೆ ದೇವರು ಆಕೆಗೆ ಹೇಳ್ತಾ ಇದ್ದಾರೆ, ಇಸ್ಮಾಯೇಲ್ ಅಂದ್ರೆ ಯಾಕೆ ಆ ಹೆಸರಿಡ್ಬೇಕು? ನಿನ್ನ ವೇದನೆಯನ್ನ ನಾನು ಕೇಳಿದ್ದೇನೆ.
ಇಸ್ಮಾಯಿಲ್ ಅಂದ್ರೆ ಶಕ್ತನಾದ ಒಬ್ಬಾತನು ಕೇಳಿಸಿಕೊಳ್ಳುವನು ಅಂತೇಳಿ. ಏನ್ ಕೇಳಿಸ್ಕೊಳ್ತಾನೆ? ವೇದನೆಯನ್ನ ಕೇಳಿಸ್ಕೊಳ್ತಾನೆ. ಹಾಗಾರಳೇ ನಿನ್ನ ವೇದನೆಯನ್ನ ನಾನು ಕೇಳಿಸ್ಕೊಂಡಿದ್ದೀನಿ ಅಂತೇಳಿ ಇಸ್ಮಾಯಿಲ್ ಅನ್ನುವಂಥ ಹೆಸರಲ್ಲಿ ಅದನ್ನ ನಾನು ಇಡ್ತೇನೆ. ಒಂದು ವೇಳೆ ಕೇಳಿಸ್ಕೊಳ್ರಿ, ಇಸ್ಮಾಯೇಲ್ ಒಂದ್ ವೇಳೆ 100 ವರ್ಷ ಬದುಕ್ಬೋದು. ಆ ಹೆಸರು ಉಚ್ಚರಿಸುವಂತ ದಿನಗಳ ತನಕ, ಆ ಹೆಸರನ್ನ ಇಟ್ಟುಕೊಂಡಂತ ಇಸ್ಮಾಯಿಲನ್ನು ಬದುಕುವ ತನಕ, ಆ ಹೆಸರು ಉಚ್ಚರಿಸಲ್ಪಡುವ ತನಕ ನಿನ್ನ ವೇದನೆ ನಾನು ಕೇಳಿದ್ದೇನೆ ಅಂತೇಳಿ ನೀನು ತಿಳ್ಕೋ. ಎಲ್ಲರ ಕೈಗಳು ಬಿಟ್ಟು ಹೋಗಿದ್ದು, ಎಲ್ಲರಿಗಾಗಿ ಆಕೆ ಕೈಯನ್ನು ಕೊಟ್ಟು, ಎಲ್ಲರಿಗಾಗಿ ಆಕೆ ಸಹಾಯ ಮಾಡಿ, ಎಲ್ಲರಿಗಾಗಿ ಆಕೆ ದುಡಿದು, ಎಲ್ಲರಿಗಾಗಿ ಆಕೆ ಎಲ್ಲವನ್ನು ತ್ಯಾಗ ಮಾಡಿದಾಗ ಆಕೆ ಹೃದಯದಲ್ಲಿ ಒಂದು ವೇದನೆ ಇತ್ತು. ಆ ವೇದನೆ ಮಾತ್ರ ಯಾರು ಕೇಳಿಸ್ಕೊಂಡಿರ್ಲಿಲ್ಲ. ಆಕೆಯಲ್ಲಿದ್ದಂತೆ ಎಲ್ಲವನ್ನು ಉಪಯೋಗಿಸ್ಕೊಂಡು ಎಲ್ಲರೂ ಆಕೆಯನ್ನು ಕೈ ಬಿಟ್ಬಿಟ್ರು. ಆದ್ರೆ ದೇವ್ರು ಹೇಳ್ತಾರೆ, ಹಾಗರಳೇ ನಿನ್ನನ್ನು ಎಲ್ಲರೂ ಕೈ ಬಿಟ್ಟಿರ್ಬೋದು, ನಾನು ನಿನ್ನ ಕೈ ಬಿಟ್ಟಿಲ್ಲ. ನಿನ್ಗೊಬ್ಬ ಮಗ ಬರ್ತಾನೆ, ಆ ಮಗನಿಗೆ ನೀನು ಇಸ್ಮಾಯಿಲ್ ಅಂತ ಹೆಸರಿರ್ಬೇಕು. ಆ ಹೆಸರನ್ನು ಉಚ್ಚರಿಸುವಷ್ಟು ಕಾಲ ನಿನಗೆ ಗೊತ್ತಾಗ್ಬೇಕು, ನಿನ್ನ ವೇದನೆ ನಾನು ಕೇಳಿದ್ದೇನೆ, ನಿನ್ನ ನೋವು ನಾನು ಕೇಳಿದ್ದೇನೆ, ಎಲ್ಲರೂ ಕೈ ಬಿಡಲ್ಪಟ್ಟಂತ ನೋವನ್ನು ನಾನು ಕೇಳಿದ್ದೇನೆ, ಒಂಟಿಯಾಗಿ ನಿಂತ್ಕೊಂಡಂತ ನೋವನ್ನು ನಾನು ಕೇಳಿದ್ದೇನೆ, ಕೈ ಬಿಡಲ್ಪಟ್ಟಂತ ವೇದನೆ ನಾನು ಕೇಳಿದ್ದೇನೆ, ಆ ಭಯಂಕರವಾದಂಥ ಸಂಕಟ ನಾನು ಕೇಳಿದ್ದೇನೆ. ನಾನು ಇಸ್ಮಾಯೇಲ್ ಎಂಬ ಹೆಸರಲ್ಲಿ ನಿನ್ನ ವೇದನೆಯನ್ನು ಕೇಳಿದ್ದೇನೆ ಎಂಬ ಅರ್ಥ ಇಟ್ಟಿದ್ದೇನೆ ಎಂಬುದಾಗಿ ದೇವರು ಹೇಳ್ತಾರೆ. ಪ್ರಿಯ ದೇವ ಮಗುವೇ, ನಿನ್ನ ಜೀವನದಲ್ಲಿ ಎಲ್ಲರ ಕೈಗಳು ನಿನ್ನನ್ನು ಬಿಟ್ಟು ಹೋಗಿರ್ಬೋದು, ಆದರೆ ದೇವರ ಹಸ್ತ ನಿನ್ನ ಬಿಟ್ಟು ಹೋಗ್ಲಿಲ್ಲ. ಸೋಲ್ಬೇಡ, ದೇವರು ನಿನ್ನ ಬಿಟ್ಟು ಹೋಗ್ಲಿಲ್ಲ, ದೇವರು ನಿನ್ನ ತೊರಿಲಿಲ್ಲ. ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊ. ಈ ಮಾತನ್ನ ಪದೇ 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 ಕೇಳಿಸ್ಕೊಂಡಿದ್ದು ನಿಮಗೆ ಆಲಸ್ಯವಾಗಿರ್ಬೋದು. ಒಂದು ವೇಳೆ ಈ ಮಾತು ನಿಮಗೆ ಪದೇ ಪದೇ ಕೇಳಿಸ್ಕೊಂಡು ಎಲ್ಲರೂ ಇದನ್ನೇ ತಾನೇ ಹೇಳ್ತಾರೆ ಎಂಬುದಾಗಿ ನೀನು ಅಂದ್ಕೊಂಡಿರ್ಬೋದು. ಇಲ್ಲ ಪ್ರಿಯ ದೇವ ಮಗುವೆ, ದೇವರು ನಿನ್ನ ಬಿಟ್ಟಿಲ್ಲ. ನಿನ್ನ ಕಷ್ಟ ಜಾಸ್ತಿ ಆಗಿ, ನಿನ್ನ ವೇದನೆ ಜಾಸ್ತಿ ಆಗಿ, ನಿನ್ನ ಸಂಕಟ ಜಾಸ್ತಿ ಆಗಿ, ಇನ್ನೊಬ್ಬರಿಗೆ ಉಪಕಾರ ಮಾಡಿ ಕೈ ಬಿಡಲ್ಪಟ್ಟು ಒಂಟಿಯಾಗಿ ನಿಂತ್ಕೊಂಡಾಗ ಆ ನೋವು ನಿನ್ನನ್ನು ಒಂದು ವೇಳೆ ಬಾಧಿಸ್ತಾ ಇರ್ಬೋದು. ದೇವರು ನನ್ನ ಕೈ ಬಿಟ್ಬಿಟ್ಟ, ದೇವರು ನನಗೆ ಅನ್ಯಾಯ ಮಾಡಿಬಿಟ್ಟ, ದೇವರು ನನಗೆ ಸಿಗಬೇಕಾದ, ನನಗೆ ಆಗ್ಬೇಕಾದ ನ್ಯಾಯ ಕೊಡ್ಲಿಲ್ಲ ಅಂತ ನೀನು ಅನ್ಕೊಳ್ತಿರ್ಬೋದು. ಇಲ್ಲ, ದೇವರು ನಿನ್ನ ಬಿಟ್ಟಿಲ್ಲ. ದೇವರು ನಿನ್ನನ್ನ ಬಿಡ್ಲೇ ಇಲ್ಲ. ದೇವರು ನಿನ್ನ ದೇವರಾಗಿದ್ದಾನೆ, ಆತನು ನಿನ್ನ ಕರ್ತನಾಗಿದ್ದಾನೆ, ಆತನು ನಿನ್ನಗೋಸ್ಕರವಾಗಿದ್ದಾನೆ. ಇಲ್ಲ, ಏನೇ ಆಗಬಹುದು, ಹೇಗೆ ಇರ್ಬೋದು, ಯಾರು ಕೈ ಹಿಡಿಬೋದು, ಯಾರು ಕೈ ಬಿಡ್ಬೋದು, ದೇವರು ನಿನ್ನನ್ನ ಬಿಡ್ಲಿಲ್ಲ.
ದೇವರು ನಿನ್ನ ಬಿಡಲೇ ಇಲ್ಲ, ದೇವರು ನಿನ್ನ ಬಿಟ್ಟಿಲ್ಲ. ಪ್ರಿಯ ದೇವ ಮಗುವೆ, ಸೋಲ್ಬೇಡ, ಸೋಲ್ಬೇಡ, ಸೋತ್ ಹೋಗ್ಬೇಡ. ನಿನಗೆ ನೀನೇ ಸೋಲ್ಬೇಡ, ನಿನಗೆ ನೀನೇ ಅಂದ್ಕೊಳ್ಬೇಡ ಕರ್ತನನ್ನ ಬಿಟ್ಬಿಟ್ಟಿದ್ದಾನೆ ಅಂತೇಳಿ. ಇಲ್ಲ, ನಿನ್ನ ದೇವರು ಬಿಡ್ಲಿಲ್ಲ. ಮಾಂಸದ ಕೈ ನಿನ್ನ ಬಿಟ್ಟಿದೆ, ಮಹಿಮೆಯ ಕೈ ಬಿಡ್ಲಿಲ್ಲ. ಮಾಂಸದ ಕೈ ನಿನ್ನ ಬಿಟ್ಟು ಹೋಗಿದೆ, ಮಹಿಮೆಯ ಕೈ ಬಿಡ್ಲಿಲ್ಲ. ಮಹಿಮೆಯ ಕೈ ಈಗಲೂ ಸಹ ನಿನ್ನ ಕಡೆ ಚಾಚ್ಕೊಂಡಿದೆ, ಈಗಲೂ ಸಹ ನಿನಗೆ ಆಶ್ರಯವಾಗಿದೆ, ಈಗಲೂ ಸಹ ಆತನ ಗಾಯದ ಕೈಗಳಲ್ಲಿ ನೀನು ಮರೆಮಾಡಿಟ್ಕೊಂಡಿದ್ದಾನೆ. ಪ್ರಿಯ ದೇವ ಮಗುವೆ, ಕರ್ತನು ನಿನ್ನ ಹಿಡಿದಿದ್ದಾನೆ, ನಿನ್ನ ಬಿಡ್ಲೇ ಇಲ್ಲ. ಕರ್ತನು ತನ್ನ ಅಂಗೈಯಲ್ಲಿ ನಿನ್ನನ್ನು ಚಿತ್ರಿಸಿಕೊಂಡಿದ್ದಾನೆ, ಆತ ನಿನ್ನ ಮರೆತು ಬಿಡಲೇ ಇಲ್ಲ. ಆತನ ಕೈಯಿಂದ ನಿನ್ನನ್ನು ಕಸ್ಕೊಳ್ಳೋರು ಲೋಕದಲ್ಲಿ ಯಾರೂ ಇಲ್ಲವೇ ಇಲ್ಲ. ಮಹಿಮೆಯ ಸರ್ವಶಕ್ತನಾದ ದೇವರ ಹಸ್ತ ನಿನ್ನ ಪಕ್ಷವಾಗಿದೆ. ಆತನ ಹಸ್ತದಲ್ಲಿ ನೀನಿದ್ದಿ, ಇದನ್ನು ಮಾತ್ರ ನೀನು ಮರಿಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.